ಪರೀಕ್ಷೆಗಳಲ್ಲಿ ಹೃದಯದ ತೊಂದರೆ ಇದೆ ಅಂತ ಗೊತ್ತಾದಾಗ ನೀವು ಕೊಡುವಂತ ಔಷಧಿಗಳು ಯಾವ್ಯಾವು? ಯಾಕಂದ್ರೆ ಹೆಚ್ಚಾಗಿ ನಾವು ನಮ್ಮ ಮಧುಮೇಹವುಳ್ಳ ರೋಗಿಗಳಿಗೆ ಮಧುಮೇಹದ ಮಾತ್ರೆಗಳ ಜೊತೆಗೆ ಕೊಲೆಸ್ಟ್ರಾಲ್ ಮಾತ್ರೆ ಅಥವಾ ಆಸ್ಪಿರಿನ್ ಅನ್ನ ಬರೆದಾಗ ಸ್ವಲ್ಪ ದಿವಸಗಳ ನಂತರ ಅವ್ರು ಅದನ್ನ ಬಿಟ್ಟೇ ಬಿಡ್ತಾರೆ. ಅದು ಸಾಮಾಜಿಕ ಮಾಧ್ಯಮಗಳಲ್ಲಿ ಸ್ಟ್ಯಾಟಿನ್ ಆಗ್ಲಿ ಆಸ್ಪಿರಿನ್ ಬಗ್ಗೆ ಆಗ್ಲಿ ಹಲವಾರು ತಪ್ಪು ಮಾಹಿತಿ ಕಲ್ಪನೆಗಳಿದಾವೆ. ಸೊ ಮಧುಮೇಹ ಉಳ್ಳ ವ್ಯಕ್ತಿ ಅಥವಾ ಯಾವುದೇ ಒಬ್ಬ ವ್ಯಕ್ತಿಗೆ ಹೃದ್ರೋಗ ಇದ್ದಾಗ ಅವರು ತಗೊಳ್ಳುವಂತಹ ಔಷಧಿಗಳು ಯಾವ್ದ್ಯಾವ್ದು, ಅದು ಎಲ್ಲಿವರೆಗೆ ತಗೊಳ್ಬೇಕು, ಅದ್ರ ಜೊತೆಗೆ ಬೇರೆ ಯಾವ ಯಾವ ವಿಧಾನಗಳಿಂದ ನೀವು ಇದನ್ನ ಮ್ಯಾನೇಜ್ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಹೇಳ್ತೀರಾ?
ಕೊಲೆಸ್ಟ್ರಾಲ್ ಇದ್ದವರಲ್ಲಿ ನಾವು ಸಕ್ಕರೆ ಕಾಯಿಲೆ ಇಲ್ಲದೆ ಇರೋರಲ್ಲಿ cholesterol L D L cholesterol ನೂರ ತೊಂಬತ್ತರ ಮೇಲೆ ಇದ್ದಾಗ ನಾವು ಸಾಧಾರಣವಾಗಿ ಸ್ಟ್ಯಾಟಿನ್ ಕೊಲೆಸ್ಟ್ರಾಲ್ ಮೆಡಿಕೇಶನ್ ಅನ್ನ ಕೊಡ್ತೇವೆ. ಬೇರೆಯವರಲ್ಲಿ ಲೈಫ್ ಸ್ಟೈಲ್ ಚೇಂಜಸ್ ಅಂದ್ರೆ ವಾಕಿಂಗ್, ವೆಯ್ಟ್ ಮ್ಯಾನೇಜ್ಮೆಂಟ್, ಡಯಟ್ ಇದನ್ನೆಲ್ಲ ಫಾಲೋ ಮಾಡಿ ಕೂಡ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ನೂರ ಅರವತ್ತರಿಗಿಂತ ಕಡಿಮೆ ಆಗಲಿಲ್ಲ ಅಂತೇಳಿ ಹೇಳಿದ್ರೆ ಅಂಥವರಲ್ಲಿ ನಾವು ಕೊಲೆಸ್ಟ್ರಾಲ್ ಔಷಧಿ ಸ್ಟ್ಯಾಟಿನ್ಸ್ ಅನ್ನು ಕೊಡ್ತೇವೆ. ಸಾಧಾರಣವಾಗಿ ನಾವು ಪ್ರತಿಯೊಬ್ಬರಲ್ಲಿಯೂ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ನೂರ ಮೂವತ್ತರಿಂದ ಕೆಳಗೆ ಇರಬೇಕು. ಆದ್ರೆ ಸಕ್ಕರೆ ಕಾಯಿಲೆ ಉಳ್ಳವರಲ್ಲಿ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ನೂರರಿಂದ ಕಡಿಮೆ ಇರಬೇಕು. ಹಾಗಾಗಿ ನಾವು ಎಲ್ ಡಿ ಹೆಚ್ಚಿನ ಸಕ್ಕರೆ ಕಾಯಿಲೆ ಉಳ್ಳವರಲ್ಲಿ ಆ ಸ್ಟ್ಯಾಟಿನ್ ಯೂಸ್ ಮಾಡುವಂತ ಸನ್ನಿವೇಶ ಬರುತ್ತೆ. ಯಾಕಂದ್ರೆ ಹೆಚ್ಚಿನವರಲ್ಲಿ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ನೂರ ಮೂವತ್ತರಿಂದ ಹೆಚ್ಚಿರುತ್ತೆ. ಸೊ ಸಕ್ಕರೆ ಕಾಯಿಲೆ ಉಳ್ಳವರಲ್ಲಿ ನಾವು ಕೊಲೆಸ್ಟ್ರಾಲ್ ಮೆಡಿಕೇಶನ್ ಅನ್ನ ಉಪಯೋಗಿಸ್ಬೇಕಾಗ್ತದೆ. ನಾನು ಮುಂಚೆ ಹೇಳಿದಾಗೆ ಸಕ್ಕರೆ ಕಾಯಿಲೆ ಉಳ್ಳವರಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗಿದ್ದಾಗ ಅಥವಾ ಬ್ಲಡ್ ಪ್ರೆಷರ್ ಹೆಚ್ಚಾಗಿದ್ದಾಗ ಅಂಥವರಲ್ಲಿ ರಕ್ತನಾಳಗಳ ಕಾಯಿಲೆ ಆಗುವಂತ ಸಾಧ್ಯತೆ ಇನ್ನೂ ಜಾಸ್ತಿ ಆಗಿರ್ತದೆ. ಹಾಗಾಗಿ ಸಕ್ಕರೆ ಕಾಯಿಲೆ ಇದ್ದವರಲ್ಲಿ ನಾವು ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಅಥವಾ ಜನರಲ್ ಆಗಿ ಕೊಲೆಸ್ಟ್ರಾಲ್ ಮ್ಯಾನೇಜ್ಮೆಂಟ್ ಆ ತುಂಬಾ ಸೂಕ್ಷ್ಮತೆಯಿಂದ ಅಗ್ರೆಸಿವ್ ಆಗಿ ಮಾಡ್ಬೇಕಾಗತ್ತೆ. ಹಾಗಾಗಿ ಸಕ್ಕರೆ ಕಾಯಿಲೆ ಉಳ್ಳವರು ಕೊಲೆಸ್ಟ್ರಾಲ್ ಮೆಡಿಸಿನ್ಸ್ ತಗೊಳ್ಳುವುದು ಅತಿ ಮುಖ್ಯ. ಆಸ್ಪ್ರಿನ್ ಸಾಧಾರಣವಾಗಿ ನಾವು ಆಸ್ಪ್ರಿನ್ ಬ್ಲಾಕ್ ಇಲ್ಲದೆ ಇರುವಂತವರಲ್ಲಿ ಕೊಡಲ್ಲ. ಅಂದ್ರೆ ಮುಂಚೆ ನಾವು ಹಲವಾರು ವರ್ಷಗಳ ಹಿಂದೆ ಪ್ರೈಮರಿ ಪ್ರಿವೆನ್ಷನ್ ಅನ್ನೋ ಕಾರಣಕ್ಕೆ ಆಸ್ಪ್ರಿನ್ ಅನ್ನ ಕೊಡ್ತಾ ಇದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆ ಸನ್ನಿವೇಶದಲ್ಲಿ ನಾವು ಆಸ್ಪ್ರಿನ್ ಯೂಸ್ ಮಾಡೋದನ್ನ ನಿಲ್ಲಿಸಿದ್ದೇವೆ. ಆದ್ರೆ ಈಗ ಯಾರಿಗಾದ್ರೂ ಹೃದಯ ಕಾಯಿಲೆ ಇದೆ, ಹಾರ್ಟ್ ಅಟ್ಯಾಕ್ ಆಗಿದೆ, ಅಥವಾ ಸ್ಟೆಂಟ್ ಅಳವಡಿಸಲಾಗಿದೆ, ಅಥವಾ ಬೈಪಾಸ್ ಆಗಿದೆ, ಅಥವಾ ಬ್ರೈನ್ ಸ್ಟ್ರೋಕ್ ಆದವರು, ಅಥವಾ ಕಾಲಿನ ರಕ್ತನಾಳದಲ್ಲಿ ಬ್ಲಾಕ್ ಇದ್ದಂಥವ್ರು, ಅಂಥವರಲ್ಲಿ ನಾವು ಆಸ್ಪ್ರಿನ್ ಅನ್ನ ಲೈಫ್ ಲಾಂಗ್ ಅಥವಾ ಆಸ್ಪ್ರಿನ್ ತಗೊಳ್ಳಿಕ್ಕಾಗ್ಲಿಲ್ಲ ಅಂದ್ರೆ ಅದಕ್ಕೆ ಈಕ್ವಲೆಂಟ್ ಬೇರೆ ಯಾವ್ದಾದ್ರು ರಕ್ತ ತೆಳ್ಳಗ್ ಮಾಡುವಂತ ಔಷಧಿಯನ್ನ ಖಂಡಿತವಾಗಿ ತಗೊಳ್ತಾ ಇರ್ಬೇಕು. ಯಾಕಂದ್ರೆ ಇದರಿಂದ ಪುನಃ ಆ ತರದ ತೊಂದರೆ ಆಗುವಂತ ಸಾಧ್ಯತೆ ಕಡಿಮೆ ಆಗ್ತದೆ.
ಈಗ ರೋಗ ಲಕ್ಷಣ ಇದ್ದು ಅಥವಾ ಇಲ್ಲದೆ ಕೂಡ ಹಾರ್ಟಿನ ರಕ್ತನಾಳದಲ್ಲಿ ಬ್ಲಾಕೇಜ್ ಇದೆ ಅಂತ ಗೊತ್ತಾದವರಲ್ಲಿ ಹೈ ರಿಸ್ಕ್ ಮಾರ್ಕರ್ಸ್ ಅಂತ ನಾವೇನು ಹೇಳ್ತೀವಿ ಅಂಥವೇನಾದ್ರು ಇದ್ರೆ, ಈಗ ಕಾರ್ಡಿಯಾಕ್ ಟ್ರೋಪೋನಿನ್ ಅನ್ನೋದು ಜಾಸ್ತಿ ಇದ್ರೆ, ಅಥವಾ ನಮ್ಮ exercise stress E C G ಅಥವಾ ನ್ಯೂಕ್ಲಿಯರ್ ಸ್ಕ್ಯಾನ್ ಅಂತ ನಾನೇನು ಹೇಳಿದ್ದೆ ಅದರಲ್ಲಿ ಸ್ಟ್ರಾಂಗ್ಲಿ ಪಾಸಿಟಿವ್ ಅಂತ ಕೆಲವು ಲಕ್ಷಣಗಳಿರ್ತವೆ, ಅಂಥವರಲ್ಲಿ ನಾವು ಕೊರೋನರಿ ಆಂಜಿಯೋಗ್ರಾಮ್ ಮಾಡಿದಾಗ ಬ್ಲಾಕೇಜ್ ಇದ್ರೆ ಅದಕ್ಕೆ ಸರಿಯಾದ ಉಪಚಾರ ಮಾಡಬೇಕಾಗುತ್ತೆ. ಸಕ್ಕರೆ ಕಾಯಿಲೆ ಇದ್ದು ಹಾರ್ಟಿನ ಹೆಚ್ಚಿನ ರಕ್ತನಾಳಗಳಲ್ಲಿ ಬ್ಲಾಕ್ ಇದ್ರೆ ಅಂಥವರಿಗೆ ಆಂಜಿಯೋಪ್ಲಾಸ್ಟಿಕ್ಕಿಂತ ಬೈಪಾಸ್ ಸರ್ಜರಿ ಹೆಚ್ಚು ಸೂಕ್ತವಾಗಿರ್ತದೆ. ಯಾಕಂತೇಳಿ ಹೇಳಿದ್ರೆ ಸ್ಟೆಂಟ್ಗೆ ಹೋಲಿಸಿದ್ರೆ Diabetes ಇರುವಂಥವರಲ್ಲಿ ಬೈಪಾಸ್ ಸರ್ಜರಿ ಮಾಡಿದಾಗ ಓವರ್ the long term ಪುನಃ ಪುನಃ ತೊಂದರೆ ಆಗುವಂಥ ಸಾಧ್ಯತೆ ಕಡಿಮೆ ಇರ್ತದೆ. ಅದೇ ಮೂರು ರಕ್ತನಾಳದಲ್ಲಿ ಬ್ಲಾಕ್ ಇದ್ದವರಲ್ಲಿ ಸಕ್ಕರೆ ಕಾಯಿಲೆ ಇದ್ದು ಸ್ಟೆಂಟ್ ಅಳವಡಿಸಿದ್ರೆ ಅಂಥವರಲ್ಲಿ ಪುನಃ ಅದ ಉಪಚಾರ ಮಾಡುವಂಥ ಸನ್ನಿವೇಶ ಬರುವ ಸಾಧ್ಯತೆ ಜಾಸ್ತಿ. ಹಾಗಾಗಿ ನಾವು ಕೊರೋನರಿ ಆಂಜಿಯೋಗ್ರಾಮ್ ಮಾಡಿದಾಗ ಸಕ್ಕರೆ ಕಾಯಿಲೆ ಉಳ್ಳವರಲ್ಲಿ ಅವರ ಬ್ಲಾಕೇಜಿಗೆ ಸೂಕ್ತವಾದ ಯಾವ ಥರದ ಟ್ರೀಟ್ಮೆಂಟ್ ಅಡ್ವೈಸ್ ಮಾಡಬೇಕು ಅದರ ಪ್ರಕಾರ ನಾವು ಆಂಜಿಯೋಪ್ಲಾಸ್ಟಿ ಅಥವಾ ಬೈಪಾಸ್ ಸರ್ಜರಿ ಅಡ್ವೈಸ್ ಮಾಡ್ತೇವೆ. ಸಿಂಗಲ್ ಬ್ಲಾಕೇಜ್ ಅಥವಾ ಟೂ ಬ್ಲಾಕೇಜಸ್ ಆಂಜಿಯೋಪ್ಲಾಸ್ಟಿಗೆ ಸೂಕ್ತ ಇದ್ರೆ ಮಾತ್ರ ಅವರಿಗೆ ಸ್ಟೆಂಟ್ ಅಳವಡಿಸ್ತೇವೆ, ಇಲ್ಲದೇ ಇದ್ರೆ ಮಲ್ಟಿವೆಸಲ್ ಬ್ಲಾಕೇಜ್ ಇದ್ದವರಲ್ಲಿ ಬೈಪಾಸ್ ಸರ್ಜರಿ ಅಡ್ವೈಸ್ ಮಾಡ್ತೇವೆ.